ಸ್ನೇಹಿತರೆ ನಮಸ್ಕಾರ. ನೀವೇನಾದರೂ ಮನೆ ಕಟ್ಟೋದಕ್ಕೆ ಸಾಲವನ್ನು ನೋಡ್ತಾ ಇದ್ದರೆ ನಿಮಗೆ ಸುಲಭವಾಗಿ ಸಾಲನ ಯಾವ ಥರ ತಗೊಳ್ಳೋದು ಅಂತ ನಾನು ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ ಸ್ನೇಹಿತರೆ, ಕೊನೆ ತನಕ ನೋಡಿ. ಸ್ನೇಹಿತರೆ, ಸ್ವಂತ ಮನೆ ಕಟ್ಟುವ ಒಂದು ಕನಸಿದ್ರೆ ನಿಮಗೆ ಕಟ್ಟಿ ನೋಡು ಮದುವೆ ಮಾಡಿ ನೋಡು ಅಂತಾರೆ ದೊಡ್ಡವರು. ಸೊ ಅದರಲ್ಲೂ ಮನೆ ಕಟ್ಟುವಷ್ಟರಲ್ಲಿ ಜೀವನ ಅರ್ಧ ಮುಗಿದೋಗಿರುತ್ತೆ ಸ್ನೇಹಿತರೆ. ಇದರ ಜೊತೆಗೆ ಆರ್ಥಿಕ ಸಮಸ್ಯೆಗಳು ಬಿಟ್ಟು ಬಿಡದೆ ಅಂತ ಒಂದು ಕಾಡ್ತಾ ಇರುತ್ತೆ. ನಿಮಗೂ ಸಹ ಸ್ವಂತ ಮನೆ ಕಟ್ಟುವ ಬಗ್ಗೆ ಆಲೋಚನೆ ಇದ್ದರೆ ಇದಕ್ಕಾಗಿ ಗೃಹ ಸಾಲಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ. ಸೊ ದೇಶದಲ್ಲಿ ಸಾಲದಾತರು ವಿವಿಧ ಸಾಲಗಾರ ಒಂದು ಅಗತ್ಯಗಳಿಗೆ ಸರಿಹೊಂದಿದಂತೆ ವಿವಿಧ ಶ್ರೇಣಿಯ ಒಂದು ಬಡ್ಡಿ ದರಗಳನ್ನು ನೀಡ್ತಾ ಇದ್ದಾರೆ. ಹಲವಾರು ಸಾಲದಾತರು ವಿವಿಧ ಬಡ್ಡಿಗಳ ಮತ್ತು ನಿಯಮಗಳನ್ನು ಅರ್ಥ ಮಾಡಿಕೊಂಡು ನಿರ್ಧಾರವನ್ನು ತೆಗೆದುಕೊಳ್ತಾರೆ ಸ್ನೇಹಿತರೆ. ಇನ್ನು ಯಾವೆಲ್ಲ ಬ್ಯಾಂಕ್ಗಳಲ್ಲಿ ಎಷ್ಟೆಷ್ಟು ಬಡ್ಡಿ ಸಿಗುತ್ತೆ ಅಂತ ನೋಡೋದಾದರೆ ಸ್ನೇಹಿತರೆ, ಅದರಲ್ಲಿ ನೋಡೋದಾದರೆ ಶೇಕಡ ಎಂಟು ಪಾಯಿಂಟ್ ಮೂರರಿಂದ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇನ್ನು ನೀವು ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೋಡೋದಾದರೆ ಎಂಟು ಪಾಯಿಂಟ್ ಮೂರರಿಂದ ಟೆನ್ ಪಾಯಿಂಟ್ ಒಂಬತ್ತರವರೆಗೆ ನೀವು ಬಡ್ಡಿಯನ್ನು ಕಟ್ಟಬೇಕಾಗುತ್ತೆ. ಸೊ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೋಡೋದಾದರೆ ನೀವು ಎಂಟು ಪಾಯಿಂಟ್ ಮೂರು ಐದರಿಂದ ಹನ್ನೊಂದು ಪಾಯಿಂಟ್ ಒಂದು ಜೀರೋ ನಡುವೆ ಇರುತ್ತೆ ಸ್ನೇಹಿತರೆ. ಇದರಲ್ಲಿ ಯಾವ್ದು ಬೇಕಾದ್ರೂ ನಿಮಗೆ ಎಷ್ಟು ಪರ್ಸೆಂಟೇಜ್ ಬೇಕಾಗಿದ್ರು ಸೊ ಅವರು ಇಂಟ್ರೆಸ್ಟ್ನ ಹಾಕ್ಬೋದು ಸ್ನೇಹಿತರೆ. ಇನ್ನು ಬ್ಯಾಂಕ್ ಆಫ್ ಬರೋಡಾದಲ್ಲಿ ನೋಡೋದಾದರೆ ಎಂಟು ಪಾಯಿಂಟ್ ನಾಲ್ಕು ನಾಲ್ಕರಿಂದ ಹತ್ತು ಪಾಯಿಂಟ್ ಆರು ಐದರವರೆಗೆ ನಿಮಗೆ ಬಡ್ಡಿ ಸಿಗುತ್ತೆ. ಪಂಜಾಬ್ ನ್ಯಾಷನಲ್ ಬ್ಯಾಂಕಲ್ಲಿ ನೋಡೋದಾದರೆ ಶೇಕಡ ಎಂಟು ಪಾಯಿಂಟ್ ನಾಲ್ಕರಿಂದ ಶೇಕಡ ಹತ್ತು ಪಾಯಿಂಟ್ ಇಪ್ಪತ್ತೈದರವರೆಗೆ ನಿಮಗೆ ಬಡ್ಡಿ ಸಿಗುತ್ತೆ. ಇನ್ನು ಕೆನರಾ ಬ್ಯಾಂಕಲ್ಲಿ ನೋಡೋದಾದರೆ ಸ್ನೇಹಿತರೆ ಶೇಕಡ ನಾಲ್ಕು ಎಂಟು ಪಾಯಿಂಟ್ ನಾಲ್ಕರಿಂದ ಶೇಕಡ ಹನ್ನೊಂದು ಪಾಯಿಂಟ್ ಇಪ್ಪತ್ತೈದರವರೆಗೆ ನಿಮಗೆ ಇಂಟ್ರೆಸ್ಟ್ ಸಿಗುತ್ತೆ. ಇನ್ನು ಶೇಕಡ ವಾರು ನೋಡೋದಾದರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ನೀವು ಶೇಕಡ ಎಂಟು ಪಾಯಿಂಟ್ ಐದರಿಂದ ಶೇಕಡ ಒಂಬತ್ತು ಪಾಯಿಂಟ್ ಎಂಬತ್ತೈದರವರೆಗೆ ನೀವು ಇಂಟ್ರೆಸ್ಟ್ನ ಕೊಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಕೊನೆ ಕೊನೆಯದಾಗಿ ಸಿಟಿ ಬ್ಯಾಂಕ್ ಆಫ್ ಅಂದರೆ ಸಿಟಿ ಯೂನಿಯನ್ ಬ್ಯಾಂಕಲ್ಲಿ ಏನಿದೆ ಅಂದರೆ ಎಂಟು ಪಾಯಿಂಟ್ ಎರಡು ಐದರಿಂದ ಹತ್ತು ಪಾಯಿಂಟ್ ಐದು ಜೀರೋ ನಡುವೆ ನಿಮ್ಮ ಒಂದು ಇಂಟ್ರೆಸ್ಟು ಇರುತ್ತೆ ಸ್ನೇಹಿತರೆ. ಸೊ ಇನ್ನು ಕೆಲವಾರು ಇಲ್ಲಿ ನೋಡ್ತಾ ಇರ್ಬೋದು, ಲಿಸ್ಟ್ ಕೊಟ್ಟಿದ್ದೀನಿ. ಸೊ ಈ ಒಂದು ಬ್ಯಾಂಕ್ ಆಫ್ ಏನಿದ್ದಾವೆ ಇದರಲ್ಲಿ ಇಂಟ್ರೆಸ್ಟ್ಗಳು ಆ್ಯಡ್ ಆಗಿರುತ್ತೆ. ಸೊ ನೀವು ನಿಮ್ಮ ಒಂದು ನಿಮಗೆ ಅನುಕೂಲ ತಕ್ಕಂತೆ ಯಾವ ಒಂದು ಬ್ಯಾಂಕಲ್ಲಿ ನಿಮಗೆ ಇಂಟ್ರೆಸ್ಟ್ ಕಮ್ಮಿ ಅನಿಸುತ್ತೆ ನೀವು ಅಲ್ಲಿ ಹೋಗಿ ಮಾತಾಡಿ ವಿಚಾರಿಸ್ಬೋದು ಸ್ನೇಹಿತರೆ. ಸ್ನೇಹಿತರೆ ನೋಡಿದ್ರಲ್ಲ ನೀವು, ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.